ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಬಳೆಗಳ ಹಾರದಳು ಚಂದದಿ ಕಾಣುವಳು, ಮಲ್ಲಿಗೆ ಹೂಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಮಲ್ಲಿಗೆ ಹೂಗಳ ಮಾಲೆಯ ಬಳೆಗಳ ಪ್ರಿಯಳಿವಳು. ಬಳೆಯ ಹರಕೆಯ ಹೊತ್ತ ಭಕ್ತರ ಪ್ರಾರ್ಥನೆ ನಡೆಸಿಕೊಡುವವಳು, ಪ್ರಾರ್ಥನೆ ನಡೆಸಿಕೊಡುವವಳು. ಮಲ್ಲಿಗೆ ಹೂವುಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಮಲ್ಲಿಗೆ ಹೂವುಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಚಂದದಿ ಕಾಣುವಳು. ಅಂಬುತೀರ್ಥದೇ ಉಗಮದೊಳು ಹರಿದು ಬಂದ ಶರಾವತಿಯ, ಅಂಬುತೀರ್ಥದೇ ಉಗಮದೊಳು ಹರಿದು ಬಂದ ಶರಾವತಿಯ ಹಿನ್ನೀರ ಸಾಗರ ಅಲಂಕೃತಳು. ವನಸಿರಿಯ ಸೀರೆ ರವಿಕೆಗಳ ತೊಟ್ಟು ಆಭರಣದೊಳು ಶೋಭಿಸುವ ಮಹಾದೇವಿ ಶ್ರೀ ಪದ್ಮಜಳು ದಯೆಯನ್ನು ತೋರುವಳು, ಮಹಾದೇವಿ ಶ್ರೀ ಪದ್ಮಜಳು ದಯೆಯನ್ನು ತೋರುವಳು, ದಯೆಯನ್ನು ತೋರುವಳು.
ಶುಭದ ಶುಕ್ರವಾರದೊಳು ದಿವ್ಯ ದರ್ಶನ ವೇಳೆಯೊಳು, ಶುಭದ ಶುಕ್ರವಾರದೊಳು ದಿವ್ಯ ದರ್ಶನ ವೇಳೆಯೊಳು ವೀರರಾಜರೊಳು ಮೈ ತುಂಬಿ ಭಕ್ತರನ್ನು ಕರೆದು ಪ್ರಾರ್ಥನೆಗೆ ಮಣಿದು ಬಳೆಗಳನ್ನು ಪಡೆದೆ ಪಡೆವವಳು. ಪವಾಡವನ್ನು ಎಸಗಿಹಳು ಕಾಮಧೇನುವಾಗಿಹಳು, ಪವಾಡವನ್ನು ಎಸಗಿಹಳು ಕಾಮಧೇನುವಾಗಿಹಳು. ಬಳೆಗಳ ಹಾರದಳು ಚಂದದಿ ಕಾಣುವಳು, ಮಲ್ಲಿಗೆ ಹೂವುಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಮಲ್ಲಿಗೆ ಹೂವುಗಳ ಮಾಲೆಯ ಬಳೆಗಳ ಪ್ರಿಯಳಿವಳು. ಬಳೆಯ ಹರಕೆಯ ಹೊತ್ತ ಭಕ್ತರ ಪ್ರಾರ್ಥನೆ ನಡೆಸಿಕೊಡುವವಳು, ಪ್ರಾರ್ಥನೆ ನಡೆಸಿಕೊಡುವವಳು. ಮಲ್ಲಿಗೆ ಹೂಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಮಲ್ಲಿಗೆ ಹೂಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಮಲ್ಲಿಗೆ ಹೂಗಳ ಮಾಲೆಯ ಬಳೆಗಳ ಪ್ರಿಯಳಿವಳು, ಮಲ್ಲಿಗೆ ಹೂಗಳ ಮಾಲೆಯ ಬಳೆಗಳ ಪ್ರಿಯಳಿವಳು.
ಐಗಿರಿ ನಂದಿನಿ ನಂದಿತ ಮೋದಿನಿ ವಿಶ್ವವಿನೋದಿನಿ ನಂದಿನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಶಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕು ಶ್ರೀರಾಮನಗರ ಗ್ರಾಮದ 5ನೇ ವಾರ್ಡು ಮಾರಮ್ಮ ದೇವಸ್ಥಾನ ನಾಳೆ ಜಾತ್ರೆ ಮಹೋತ್ಸವ ನಡೆಯಲಾಗುತ್ತಿದೆ. ಅದಕ್ಕೆ ಕುಂಭ ಮತ್ತು ಅನ್ನ ಸಂತರ್ಪಣಾ ಎಲ್ಲ ಹಮ್ಮಿಕೊಳ್ಳಲಾಗಿದೆ. ಈ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರೂ ಭಾಗವಹಿಸಿ ನಮ್ಮ ತಾಯಿಗೆ ಪಾತ್ರರ ಕುಪರಾಗಬೇಕಂತೇಳಿ ಆರನೇ ವರ್ಷದ ಜಾತ್ರೆ ಮಹೋತ್ಸವ ವಿಶೇಷವಾಗಿ ನಡೀತಾ ಇದೆ. ಅದಕ್ಕೆ ಸುತ್ತಮುತ್ತಲು ಗ್ರಾಮಸ್ಥರೆಲ್ಲರೂ ಬಂದು ತೀರ್ಥ ಪ್ರದೇಶಗಳನ್ನು ಶೇಖರಿಸಿ ತಾಯಿ ಕೃಪರಾಗಬೇಕಂತೇಳಿ ನಮ್ಮ ವಿನಂತಿ. ಅಂಗವಾಗಿ ನಾಳೆ
ರಕ್ತ
ರಕ್ತ ಶಿಬಿರ ಮತ್ತು ಅಂಜನಾದ್ರಿ ರಕ್ತ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಇಲ್ಲಿ
ಅಂಜನಾದ್ರಿ ಆರೋಗ್ಯ ತಪಾಸಣೆ ಹಮ್ಮಿಕೊಂಡಿದೆ.
ಹಮ್ಮಿಕೊಂಡಿರ್ತೀವಿ.
ಅದರ
ಅದಕ್ಕೆ ತಾವೆಲ್ಲರೂ ಬಂದು ಇಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ವಿನಂತಿ.
ದೇವಿಗೆ ನಮಸ್ಕಾರ. ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕು. ಏನು ವಿಶೇಷ 6ನೇ ವರ್ಷ ಕುಂಭ ಪ್ರಸಾದ ಊಟ ಎಲ್ಲರೂ ದಯವಿಟ್ಟು ಸುತ್ತಮುತ್ತಲ ಶ್ರೀರಾಮನಗರ ನಮ್ಮ ಮಾರಮ್ಮ ದೇವಿ. ನಾಳೆ ದಿವಸ ಶುಕ್ರವಾರ 21/6/2024 ಹುಣ್ಣಿಮೆ ದಿವಸ ಪ್ರಸಾದ ಊಟ ಕುಂಭ ಎಲ್ಲದೂ ಇರ್ತತೆ. ಮಾರಮ್ಮ ದೇವಿ ಸಂಖ್ಯೆ ಸುತ್ತಮುತ್ತ ಗ್ರಾಮದವರು ಎಲ್ಲರೂ ಬರಬೇಕು. ಮಾರಮ್ಮ ದೇವಿ ಪ್ರಸಾದ ತಗೋಬೇಕು, ಕುಂಭಗೂ ಹಾಜರಾಗಬೇಕು.
ಗಂಗಾವತಿ ತಾಲೂಕು ಶ್ರೀರಾಮನಗರದ ಗ್ರಾಮದ 5ನೇ ವಾರ್ಡು ಮತ್ತು 6ನೇ ವರ್ಷದ ಮಾರಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಾಗೂ ದಿನಾಂಕ 21/6/2021 ಪಾಲ್ಗೊಳ್ಳಬೇಕಾಗಿ ವಿನಂತಿ.
ಮಹಾನ್ನ ಸಂತರ್ಪಣೆ
ಮಹಾ ಅನ್ನ ಸಂತರ್ಪಣೆ ಕೂಡ ಇರುತ್ತದೆ, ಬಂದು ಪಾತ್ರರಾಗಬೇಕೆಂದು ಕೇಳಿಕೊಳ್ಳಿ.
ಕೊಪ್ಪಳ ಜಿಲ್ಲಾದ ಗಂಗಾವತಿ ತಾಲೂಕಿನ ಶ್ರೀರಾಮನಗರ ಗ್ರಾಮದಲ್ಲಿ ವಾರ್ಡ್ ನಂಬರ್ 5ನಲ್ಲಿ ಮಾರಮ್ಮ ದೇವಿ 6ನೇ ವರ್ಷದ ಮಹೋತ್ಸವ ಕಾರ್ಯಕ್ರಮವನ್ನು ನಡೆಸಕತ್ತೀವಿ. ನಮ್ಮ ಸುತ್ತಮುತ್ತ ಹಳ್ಳಿಯವರು, ನಮ್ಮ ಶ್ರೀರಾಮನಗರ ಗ್ರಾಮದವರು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ.
ಮಾರಮ್ಮ ದೇವಿಗೆ ಶ್ರೀರಾಮನಗರದ 5ನೇ ವಾರ್ಡ್ನಲ್ಲಿ ನೆಲೆಸಿರುವಂತಹ ಶ್ರೀ ಮಾರಮ್ಮ ದೇವಿಯ ಜಾತ್ರೆಯು ಯಶಸ್ವಿಯಾಗಿ 6ನೇ ವರ್ಷ ಅಂದರೆ ನಾಳೆ 21ನೇ ತಾರೀಕು ಶುಕ್ರವಾರ ಬೆಳಗ್ಗೆ 8 ಗಂಟೆಯಿಂದ ಅಮ್ಮನಿಗೆ ಕುಂಕುಮಾರ್ಚನೆ ಹಾಗೂ ವಿವಿಧ ಅರ್ಚನೆ, ಅವು ಹೋಮ ಮತ್ತು ಹವನಗಳು ಹಾಗೂ ರುದ್ರಾಭಿಷೇಕ ಇವುಗಳೆಲ್ಲ 8 ಗಂಟೆಯಿಂದ ಸ್ಟಾರ್ಟ್ ಆಗಿ 9 ಗಂಟೆ ತನಕ ನಡೆಯುತ್ತೆ. ನಂತರ 10 ಗಂಟೆಯಿಂದ 11 ಗಂಟೆವರೆಗೆ ಅಮ್ಮನಿಗೆ ಉಡಿ ತುಂಬ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿರುತ್ತೆ. ಮತ್ತು 12 ಗಂಟೆಯಿಂದ 1, 3, 4 ಗಂಟೆವರೆಗೂ ಕೂಡ ಮಹಾ ಅನ್ನ ಸಂತರ್ಪಣೆಯು ನಾಳೆಯ ಕಾರ್ಯಕ್ರಮದಲ್ಲಿ ವಿಲೀನ ಆಗಿರುತ್ತೆ. ಕಾರಣ ಸಕಲ ಸದ್ಭಕ್ತರೆಲ್ಲ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಮ್ಮನ ಸೇವೆಯನ್ನು ಮಾಡಿ ಅಮ್ಮನ ದರ್ಶನವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಿ ದೇಶಕ್ಕೆಲ್ಲ ಒಳ್ಳೆಯದಾಗಲೆಂದು ಕೋರಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕೇಳಿಕೊಳ್ತಿದ್ದೇವೆ. ವಿಶೇಷವಾಗಿ ನಾಳೆ ರೌಡ್ಕುಂದ ತಾತನವರು, ಸಿದ್ದರಾಮೇಶ್ವರ ತಾತನವರ ಆಗಮನ ಇದೆ. ಅವರು ಭಕ್ತರನ್ನು ಉದ್ದೇಶಿಸಿ ಭಕ್ತರ ಸಂಕಷ್ಟಗಳಿಗೆ ಹಾಗೂ ಕೆಲವೊಂದು ಹಿತ ವಚನಗಳನ್ನು ಅವ್ರು ಹೇಳ್ತಾರೆ. ಅವ್ರಿಗೆ ಸಾಥ್ ಕೊಡಲಿಕ್ಕಾಗಿ ಕೊಟ್ನಿಕಲ್ಲು ಸಂಗಯ್ಯ ತಾತನವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೂ ಊರಿನ ಗಣ್ಯ ವ್ಯಕ್ತಿಗಳು ಹಾಗೂ ಈ ಟ್ರಸ್ಟಿಗೆ ಸಂಬಂಧಪಟ್ಟಂಥ ಇನ್ನೂ ಹಿರಿಯರೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಡೆಸಿಕೊಡ್ತಾರೆ. ಕಾರಣ ಸಕಲ ಸದ್ಭಕ್ತರೆಲ್ಲ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸಿಕೊಟ್ಟು ಈ ದೇವಸ್ಥಾನಕ್ಕೆ ಹಳೆ ಮೆರುಗನ್ನು ತಂದುಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ.